ಏ ಕರೆವಂತ ತಿಳ್ಕೊಂಡಿರಿ ಏನಿದು ಸುಳ್ಳಪಡ? ದೇವರಾಣಿ ಮಾಡಿ ಹೇಳ್ತೀನಿ, ನಾ ಒರಿಜಿನಲ್ ಸ್ವಾಮಿ ಅಲ್ಲೋ ಯಪ್ಪ. ಮತ್ತೆ ಸ್ವಾಮಿಗಳು ಹೆಸರು ಕೇಳಿಸ್ತಾರಂತೇಳಿ ಸ್ವಾಮಿಗಳು ಬಂದು ಹೊಡಿಬಾರದು. ಸ್ವಾಮಿ ಅಲ್ಲ, ಸಿಕ್ಕಂಗ ಸಾಲ ಮಾಡಿನ ಸಾಲಗಾರರು ಬಂದು ಕಂಬ ಕಟ್ಟಿ ಹಾಕಿ ಹೊಡ್ಯಾಕತ್ತಿದ್ರು, ಸಿಕ್ಕಂಗ ಬೈಯಾಕತ್ತಿದ್ರು. ಮರ್ಯಾದೆ ಪ್ರಶ್ನೆ ಸಾಯ್ಬೇಕಂತೇಳಿ ಹೊಳ್ಯಾಗ ಮುಣ್ಯಾಕ ಹೋಗ್ತೀನಿ. ಅಲ್ಲಿ ಒಬ್ಬ ಸಾಧು ಎಲ್ಲ ಅರ್ಬಿ ಬಿಚ್ಚಿಟ್ಟು ಅವ ಮುಣಿ ಮುಣಿಗೆ ಹೇಳಕತ್ತಿದ್ದ. ಅವ ಮುಣಿ ಮುಣಿಗೆ ಹೇಳದ್ರಾಗ ನಾ ಹಾಕೊಂಡು ಬಂದೀನಿ, ಒಬ್ರು ಗುರುತು ಹಿಡ್ದಿಲ್ಲ ಅನ್ನ. ಸಾಲ ಕೊಟ್ಟವನ ಕಾಲಿಗೆ ಬಿದ್ದು 1100 ರೂಪಾಯಿ ಕೊಟ್ಟೋಗ್ಯಾನ. ಏನಾರ ಇರ್ಬೇಕಿದ್ರ ಮಹಿಮಾ ಅಂತೇನ. ಅಂಥದ್ರೊಳಗೆ ನಾವೊಂದು ಹುಡುಗಿ ಲವ್ ಮಾಡೀನ್ರಿ. ಅಕ್ಕಿ ನನ್ನ ಮ್ಯಾಲೆ ಜೀವನ ಇಟ್ಟಾಳ. ಆದ್ರೆ ನಡ್ಬರ್ಕ ಆ ಸಿದ್ಧ ನನ್ನ ಮಗ ಕಲ್ಲು ಹಾಕಾಕತ್ತೇನ ಆ ಹುಡುಗಿನ. ಏನಾರ ಮಾಡಿ ಆ ಹುಡುಗಿನ ತೊಗೊಂಡು ಹೋಗ್ಬೇಕಪ್ಪ. ಇಲ್ಲೇ ಹುಣಸಾಳ್ ರೋಡಿಗೆ ಒಯ್ದು ಇಟ್ನೆ ಅಂತಂದ್ರೆ ಅಲ್ಲೇ ಗೊತ್ತಾಗ್ಬಿಡ್ತದ. ಇಲ್ಲಾಂದ್ರೆ ಹುಡುಗಿ ಹಾ ನೆನಸದ್ರೊಳಗ ತೊನ್ಸಾಳ ಗೌಡ್ಶಾನಿ ಬಂದಂಗ ಬಂದ ಬಿಟ್ಲಲ್ಲ. ಯಪ್ಪೋ, ಅಕ್ಕಿನ ಬರಕತ್ತೇಳ, ಬಿಡಬಾರ್ದು. ಏನಾರು ಮಾಡಿ ಹುಣಸಾಳ್ ರೋಡಿಗೆ ಗುಡಿಸಲ್ದಾಗ ಬರ್ಲಿ. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ, ಜಾಗದಾಗ ಬಲವಿಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕೆ ಒಯ್ತಾರ.
ಅಲ್ರಿ, ಸುಡ್ಗಾಡಕ್ ಹೊಯ್ಲಾರ್ದೇನ್ ಮನೆಗಿಟ್ಟು ಪೂಜಾ ಮಾಡ್ತಾರ ಏನ್ರಿ? ಸತ್ಯನ ಸುಡ್ಗಾಡ್ಕ ಹೋಗ್ತಾರ.
ಬಾ ಭಕ್ತಳೇ ಬಾ, ನನ್ನಿಂದ ನಿನಗೇನು ಬೇಕಾಗಿದೆ ಆಸೆ ಈಡೇರಿಸಿಕೋ.
ಅಲ್ರಿ, ನೀವು ತಾವು ಭವಿಷ್ಯ ಹೇಳ್ತೀರೇನ್ರಿ?
ನಾವು ಯಾರಂತ ತಿಳಿದೇನು? ಅಯ್ಯಯ್ಯೋ, ದೊಡ್ಡ ಸಾಧು ನಾವು.
ದೊಡ್ಡ ಸಾಧು ಏನ್ರಿ?
ಕಪ್ಪತ್ ಗುಡ್ಡದಾಗಿ 70 ವರ್ಷ ತಪ್ಪಲ ತಿಂದು ಕಾಪಿ ಕಾಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜಗ, ಗಜಗಿನ ಮೇಲೆ ಒಂಟುಗಾಲಿಯಲ್ಲಿ ನಿಂತು ತಪಸ್ಸು ಮಾಡಿದ ಮಹಾ ತಪಸ್ವಿ ಗುದ್ದಲಿ ಮಾಡಿದ ಗುದ್ದಲಿ ಸ್ವಾಮಿಗಳು ಅಂತ ಜ್ಯೋತಿಷ ಹೇಳ್ತೀವಿ.
ಹಾ, ಯವ್ವ, ಹೌದೇನ್ರಿ? ಹೇಳ್ತೀರೇನ್ರಿ?
ಹಿಂದಿಂದ ನೋಡಿ ಹೇಳ್ತೀನಿ, ಮುಂದಿಂದ ನೋಡಿ ಹೇಳ್ತೀನಿ, ನಡಬರ್ಕಿಂದ ನೋಡಿ ಹೇಳ್ತೀನಿ.
ಅಲ್ರಿ, ನಡ್ಬರ್ಕಿನೇನ್ರಿ?
ನಡಬರ್ಕಿಂದ ಅಂದ್ರೆ ಎರಡು ಬಳ್ಳಿನ ಸಂಧ್ಯಾನ ಜಾಗ ನೋಡಿ ಹೇಳ್ತೀನಿ ಅಂದೇನ.
ಹೌದೇನ್ರಿ?
ಹಾ, ನಿಂದು ಹೇಳ್ಬೇಕಾಗುತ್ತ, ಆದ್ರೆ ರೊಕ್ಕ ಆಗುತ್ತೆ.
ಇದು ರೊಕ್ಕ ಏನ್ರಿ?
2100 ರೂಪಾಯಿ ಕೊಡ್ಬೇಕಾಗತ್ತೆ.
ಅಯ್ಯೋ, ನಿಮ್ಕಿಂತ ಹೆಚ್ಚಿದೇನ್ರಿ? ತಗೊಳ್ರಿ.
ಅಲ್ಲ, 2100 ರೂಪಾಯಿ ಅಂದ್ರೆ ದೊಡ್ಡದಾತ ನಿನಗ.
ಹೌದ್, ಭಾಳ ಐತ್ರಿ.
ಏ ಫಿಗರ್ ಮೇಲೆ ಡಿಪೆಂಡು. ಯಾರು 500 ಕೊಡ್ತಾರೆ, ಯಾರು 200 ಕೊಡ್ತಾರೆ, ಯಾರು 101 ಕೊಡ್ತಾರೆ. ನಿನ್ನಂತ ಫಿಗರ್ ಕೊಟ್ಟೊಟ್ಟು ತಗೊಂಡೊಟ್ಟು ತೊಂಬ ಏಟೈತಿ.
ಹೌದಾ? ತಗೋರಿ.
90 ಅಲ್ಲ, 60ನೂ ಬರಂಗಿಲ್ಲ ಇದು. ಫಿಗರ್ ಮೇಲೆ ಡಿಪೆಂಡ್ ಅಂದಿಕ್ಕ ಇದು ಬಂತಾನ ಇದು. ಆತ್ ತಗೋ, ಮತ್ತೇನು ಮಾಡೋದು? ಇದ್ರ ಮೇಲೆ ಎರಡು ಕಪ್ಪ ಚಹಾ ಕುಡ್ದು ಆರಾಮ್ ಕೊಡ್ತೀನಿ. ಮುಂದಕ್ಕೆ ಮಾಡಿ ನಿಂದು ಕೈನ
ಏನ? ತಗೊಳ್ರಿ. ಯಾಕ?
ಮುಂದಕ್ಕೆ ಮಾಡು.
ತಗೊಳ್ರಿ.
ಯಾ ಕೈ?
ಯಾಕೈ?
ಇದು ನೀರು ಉಂಡು ಕೈ ಐತಿ ಇದು.
ಹೌದಾ?
ಇದು ನಡೆಯಂಗಿಲ್ಲ ನಮಗ.
ಹಾ.
ಆ ಕೈ ಮಾಡು.
ನೋಡಿ.
ಇಂತಣಿಗೆ ಬ್ಯಾರೆ ಇತ್ತು, ಇಲ್ಲಿ ಬ್ಯಾರೆ ಆಗ್ಯದ, ಏನೋ ಗಾದ್ಲ ಆಗ್ಯದ. ಯವ್ವಾ.
ಯವ್ವ, ಹಂಗ್ಯಾಕ್ ತಿಕ್ಕಾಕತ್ತೀರಿ?
ಏನಿಲ್ಲ, ಐತದು ಹಂಗೈತಿ.
ಏನೈತಿ?
ಇದು ಬೇಡ, ಇದನ್ನೇ ಕೊಡು ಅನ್ನೋ ಆಗುದಿಲ್ಲ.
ತಗೊಳ್ರಿ ಮತ್ತ. ಹಂಗ್ಯಾಕ್ರಿ, ಹಂಗ್ಯಾಕ್ ತಿಕ್ತಿರಿ ಕೈನ?
ಏನ್ ತೆಕ್ಕಿನ ಅಂದ್ರೆ ಅಲ್ಲಿ ಯಾಕೆ ತೆಕ್ಕಿನ ಗೊತ್ತದನು?
ಯಾಕ?
ನೋಡಲ್ಲಿ ಕೈಯಾನ ಗೆರಿ ಎಲ್ಲ ಸೌದೋಗ್ಯಾವು. ಯಾ ನಮೂನಿ ತಿಕ್ಕೊಂಡಿದಿ, ಏನಾಗ್ಯದ ನೋಡೋದು.
ಹೌದಾ?
ಒಂದು ಗೆರಿ ಇಲ್ಲ. ಇಲ್ಲಿ ಹಿಚ್ಕಿದ್ರೆ ಇಲ್ಲಿ ಗೆರಿ ಹೇಳ್ತಾವು, ಹಿಚ್ಚಿಗೆ ಗೆರಿ ಎಬಿಸಿ ನೋಡ್ತೀನ.
ಹೌದೇನ್ರಿ?
ಹಾ, ಅದಕ್ಕಂತಾನ ಮುಂದಕ್ಕೆ ಮಾಡು.
ನೋಡ್ರಿ.
ಬುಡು ಬುಡು ಅಂತ ಐತಿ, ಬುಡು ಮೇಲೆ ಆಗತೈತಿ, ಜಾಗದಾಗ ಬಲವಿಲ್ಲ. ನಿನ್ನ ರಾಶಿ ಒಳಗ ರಾವು ಎದುರು ನಿಂತನ, ಗಜ ಗದಮ್ ನಿಂತನ, ಮಂಗಳ ಮಲಿಗ್ಯಾನ.
ಹಾ.
ಅವ ಯಾಕೆ ಮಲಿಗ್ಯಾನ ಗೊತ್ತನ?
ಯಾಕ ಮಲ್ಗ್ಯಾನ?
ನಿದ್ದೆ ಬಂದು ಮಲಿಗ್ಯಾನವ.
ಮತ್ತ ನಿದ್ದೆ ಬಂದ ಮಲಗತ್ತಾರ?
ಹಾ, ನಿದ್ದೆ ಗಣ್ಣಾಗ ಮಲಗಿರ್ತಾರಂದ್ರೆ ನೀ ಎಬ್ಬಿಸ್ದಾಗ ಹೇಳ್ತಾನವ.
ಹಾ.
ಅದು ಅಲ್ದ ನಿನಗೆ ಎರಡು ಮಂಗ್ಯಾಗ ಗಂಟು ಬಿದ್ದಾವು.
ಹೌದ್ರಿ.
ಸಿದ್ಧ ಶಿವ್ಯ ಯಾರು ಮಾಡ್ಕೊಂಡ್ರೆ ಸುಖ ಸಿಗ್ತದಂತ ವಿಚಾರಕ್ಕೆ ಬಿದ್ದಿದಿ.
ಹೌದು, ಬರಬರ್ರಿ. ಹೌದ್ರಿ.
ಏನು ಹೌದ್ರಿ?
ನೀವೇ ಹೇಳ್ರಿ.
ಯಾರನ್ನ ಮಾಡ್ಕೊಂಡ್ರೆ ಸುಖ ಸಿಗ್ತದ ನಿನಗ?
ಹೌದು, ಯಾರನ್ನ ಮಾಡ್ಕೊಂಡ್ ಸುಖ ಸಿಗ್ತೈತ್ ನೀವೇ ಹೇಳ್ರಲ್ಲ, ಸ್ವಾಮಿಗಳದ್ರಿ.
ನಾನ ಹೇಳಿ, ಶಿವ್ಯನ ಮಾಡ್ಕೋ, ಸಿದ್ಧನ ಮಾಡ್ಕೋಬೇಡ.
ಹಾ, ನೀವೇ ಹೇಳ್ರಿ. ಹೌದೇನ್ರಿ?
ಸಿದ್ಧನ ಮಾಡ್ಕೊಂಡೆ ಅಂದ್ರೆ ಮದುವೆ ಆದ 8 ದಿನದಾಗ ರಾಂಡಿ ಮುಂಡಿ ಆಗ್ತೀನಿ.
ಏ ಯವ್ವ,
ಕೋಳಿ ಕಾಲಾಗ ಸಿಕ್ಕೊಂಡು ಸಾಯ್ತಾನವ.
ಕೋಳಿ ಕಾಲಾಗ?
ಹಾ, ಶಿವ್ಯನ ಮಾಡ್ಕೋ, ಚಲೋ ಅದಿದಿ ಎಲ್ಲಾನು.
ಹಾ. ಆಯ್ತಾಯ್ತು.
ಶಿವ್ಯನ ಮಾಡ್ಕೊಂಡೆ ಅಂದ್ರೆ ನಿಂದ ಎಲ್ಲಾನು ತುಪ್ಪದಾಗ ಜಾರಿ ಬೀಳ್ತದ ರೊಟ್ಟಿ.
ಹಾ.
ಹಾ, ರೊಟ್ಟಿ ಬೀಳ್ತದ ಸಿಗ ಸತ್ತು.
ಹ್ಮ್.
ಗಟ್ಟರದಾಗ ಬೀಳ್ತದ. ಯಾರಿವ ಸ್ವಾಮಿ?
ಏ ಯಾಕೋಲೆ ಅವ ಇವ ಅಂತಿದ್ದಿ ಸ್ವಾಮಿಗಳಿಗೆ, ತೆಗೆಂದೇನು ಮೂರನೇ ಕಣ್ಣು
ಅಲ್ಲ, ದೊಡ್ಡ ಸ್ವಾಮಿಗಳದಾರ ಇವ್ರು.
ಇವರು. ಏನ್
ಇಷ್ಟೊತ್ತ ನಾನು ಭವಿಷ್ಯ ತೋರ್ಸ್ಕೊಂಡಿನಿ, ನೀನು ತೋರ್ಸ್ಕೊ.
ಎಲ್ಲ ಬರೋಬ್ಬರ ಹೇಳೇನ?
ಎಲ್ಲ ಬರಬರಿ ಹೇಳ ನೋಡು.
ಚೇಂಜ್ ಆಗ್ಯದ.
ನಂದೊಂದ್ ಜರ ಹೇಳಲ್ಲ.
ನಾವು ಗಂಡಸರಿಗೆ ಹೇಳಂಗಿಲ್ಲ.
ಯಾಕೆ ಗಂಡಸ್ರದ್ದು ಗಂಡು ಬಿರು ಸತ್ತದೇನು?
ಅದು ನಿನಗ ಗೊತ್ತು, ನಾವು ಯಾವಾಗಲೂ ಹೆಣ್ಮಕ್ಳಿಗೆ ಹೇಳ್ಕೊಂತ ಬಂದೀವಿ ನಾವು.
ಹೆಣ್ಮಕ್ಳು ಹೇಳದಿ ನಾ ಬಿಡಲ್ಲ, ನೀ ಹೇಳಾರ್ದೆ.
ನೀ ಬಿಡುದಿಲ್ಲ ಅಂದ್ರೆ ನಾವು ಹೇಳುದಿಲ್ಲಲ್ಲ.
ಕಂಬ ಕಟ್ಟಿ ಕೇಳ ಮಗನ.
ರೊಕ್ಕ ಆಗತ್ತೆ.
ಎಟ್ಟು?
2,500 ರೂಪಾಯಿ ಆಗತ್ತೆ.
2,500.
ಹಾ.
ನೀ ಎಟ್ಟು ಕೊಟ್ಟಿ?
ನಾನ 10 ರೂಪಾಯಿ ಕೊಟ್ಟಿನಿ.
10 ರೂಪಾಯಿ.
10 ರೂಪಾಯಿ.
ಅಕ್ಕಿಗೆ 10 ರೂಪಾಯಿ, ನಮ್ಗೆ ಯಾಕೆ 2,500?
ಬೋಸೋಡಿ ಮಗನ.
ಅಜ್ಜೋರು ಬಾಯಾಗ ಬೋಸುಡಿ ಮಗ.
ಇದು ಬೇಗಳಲ್ಲಿ, ಇದು ಸಂಸ್ಕೃತ. ನಮ್ಮ ಮಠದ ಮಂತ್ರದ ಜಟಾನು ಗೂಟ. ನಾವು ಅವ್ರಿಗೆ ಪುಗುಶಾಟಿ ಹೇಳ್ತೀವಿ, ನೀ ಯಾವಲೇ ಕೇಳಾಕ?
ಏ ಭಾರಿ ಅದಪ್ಪ. ಏನು ಕಿಮ್ಮತ್ತಿಲ್ಲ ಸ್ವಾಮಿಗಳಂದ್ರ?
ಇಲ್ಲ ಇಲ್ಲ, ಸ್ವಾಮಿಗಳಂದ್ರ ಕಿಮ್ಮತ್.
ಏನ್ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರು ಹಾಕೋ ತಿಳಿದಿದಿ?
ಅಯ್ಯೋ,
ಏನ್ ಜಾತ್ರೆ ಕಸ ಹೊಡೆಯೋ ತಿಳಿದಿದಿ? ಸ್ವಾಮಿಗಳಂದ್ರ ಕಿಮ್ಮತ್ತಿಲ್ಲ, ಸುಮ್ಮನೆ ರೀ. 10 ರೂಪಾಯಿ ಕೊಡ್ತಾರ ಅವ್ರಿಗೆ.
ಎಷ್ಟ್ ಕೊಡ್ಬೇಕ್ರಿ?
ಏನು ಜಾತ್ರೆ ಪುಗ್ಗ ಮಾರೋ ತಿಳಿದಿ?
ಏ ಇವ ಬಾಳ ಕೊಡಂಗ್ ಕಾಣ್ತಾನ,
10 ರೂಪಾಯಿ ಅಂದ್ರೆ ಕಿಮ್ಮತ್ತಿಲ್ಲ ಗುರುಗಳಿಗೆ.
ಚಾನ್ಸ್ ಆಗತ್ತ.
ಎಲ್ಲೆದ್ರಿ 10? ಸರಿ, ಸ್ವಾಮಿಗಳಿಗೆ ಸ್ವಲ್ಪ ನೋಡಿ ಕೊಡ್ಬೇಕು. ತಗೋರಿ 10, ನಂದೊಂದು 11 ಕೊಟ್ಟಿನಿ ನೋಡು.
ಅಂದ್ರೆ ಈ ನಮನಿ ಭೇದ ಪೈಖಾನಿಗೆ ನೀರು ಉಗ್ಗಾವನ್ ಮಾಡಿದೆ ನನ್ನ?
ಅಲ್ಲ ಮಾತು ಹೇಳ್ತೀನಿ, ಶುದ್ಧ ಮಾಡೀನಿ.
ಏನಾತು ಮಂದಕ್ ಮಾಡಿ ನಿನ್ನ ಕೈ ಅಲ್ಲೇ ದೂರ ನಿಂತು ಮಾಡು,
ಯಾಕ ಗಂಡಸರು ಮುಟ್ಟಲ್ಲೇನು?
ನಡೆಯಂಗಿಲ್ಲ ನನಗೆ.
ಯಾಕ
ಅದು ಏನೈತೇನು ಇತ್ತಿತ್ತಲಾಗಿ ನಡೆಯಂಗಲ್ಲ.
ಗಂಡಸರು ಹೊಟ್ಟೆ ಆಗಿ ಬರಲ್ಲೇನು? ಇನ್ನು ನಾಳೆ ಸತ್ರಿ ಅಂದ್ರೆ ನಿಮ್ಮ ಹೆಣನು ಹೆಣ್ಮಕ್ಳು ಬರ್ಬೇಕಂದ್ರ
ಅದು ಸತ್ತಿಂದ ಕಣ್ಣು ತೆಗೆದವ ಯಾವ ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗತೈತಿ, ಜಾಗದಾಗ ಬಲವಿಲ್ಲ.
ಸರಿ
ಹೋಗ ಹಂಗ ಹೋಗು, ಡಾಂಬರ್ ರೋಡ್ ಬರ್ತಾನ ನೋಡ ಅಲ್ಲಿ ಒಂದು. ಯಾವ ಇವ ಬಾಯ್ಲೆ ಮಾತಿಗೆ ಹೇಳಿನಿ ಬಾರೋ. ನಿನ್ನ ರಾಶಿ ಒಳಗೆ ಹೇಳ್ಬೇಕಂತಂದ್ರೆ ತಮ್ಮ ಸುಖದ ಕೈ ಎಲ್ಲಿಂದು?
ಹೊಯ್ಕೋತ ಹೋಗ್ಯದೆಲ್ಲ ಕರೆಯದಪ್ಪ,
ಹೌದಲ್ಲ? ಎಲ್ಲಿ ಕೈ ಹಿಡ್ತಿದೆ ಅಲ್ಲಿ ಸುಖ ಸಿಗುದಿಲ್ಲ.
ಹೊಟ್ಟೆ ಸತ್ಯನಾಸಿ ಅದ
ಆದ್ರೂ ನಿನಗೆ ಮೈಂದರಿಗೆ ಇರಪ್ಪಲಿಂದ ಒಂದು ಏನೋ ದಶವಾನ ತಿರ್ಗಾಕತ್ತದ.
ಅವನಿಂದ.
ಹ್ಮ್, ಕರೆವ ಸುಳ್ಳು?
ಏ ಕರೆಯದಪ್ಪ,
ಸುಳ್ಳಿದ್ರೆ ಹೇಳು, ಮತ್ತೆ ಬೇರೆ ಹೇಳ್ತೀನಿ.
ಸುಳ್ಳಿದ್ರೆ ಮತ್ತೆ ಬೇರೆ ಬರ್ತಾವ.
ಹಾ, ಅದು ಅಲ್ಲ, ನೀ ಒಂದು ಹುಡುಗಿ ಗಂಟು ಬಿದ್ದಿದಿ,
ಏ ಕರೆಯೋದು ಇದು. ಇನ್ನೊಂದು 10 ರೂಪಾಯಿ ಕೊಡ್ತೀನಿ, ಇದೇ ಹುಡುಗಿ.
ಸಾಧ್ಯವಿಲ್ಲ.
ಯಾಕ
ಆಕೆದು ನಿಂದು ನಡೆಯಂಗಿಲ್ಲ.
ಯಾಕೆ ನಡೆಯಂಗಿಲ್ಲ?
ಆಕೆದು 9 ಆಗುತ್ತೆ, ನಿಂದು 6 ಆಗುತ್ತೆ, 69 ಮೂಡಂಗಿಲ್ಲ ಅವು.
ಮತ್ತೆ 1 ರೂಪಾಯಿ ಅದು ಕೊಟ್ಟಿನಿ ನಿನಗೆ.
ಎದಕ್ಕ?
69 96 ಮಾಡಲ್ಲ.
ಖರ್ಚು ಭಾಳ ಬರ್ತದ, ಲಕ್ಷಗಟ್ಲೆ ಬರ್ತದ.
ಏನ್ ಬರ್ತದ? ಏನೇನ್ ಮಾಡ್ಬೇಕು?
ಆಯ್ತಾರ ಅಮಾಸಿ ದಿನ ಸುಡ್ಗಾಡ್ದಾಗ ಕುಂತಿರ್ತೀನಿ ನಡು ರಾತ್ರಿಯಾಗ 1 ಗಂಟೆಕ. ಅಲ್ಲಿ ಬಾ,
ಎದಕ್ಕ?
ದೇವಗಳ ಜೋಡಿ ಮಾತಾಡ್ಕೊಂತ ಕುಂತಾಗ ಅದೊಂದು ಜರ ನಿನಗೆ ಏನಾರು ಮಾಡಿ ಆಶೀರ್ವಾದ ಮಾಡ್ತೀನಿ.
ದೆವ್ವಗಳು ಕೂಡ ಮಾತಾಡ್ತೀರಿ?
ಅಯ್ಯಯ್ಯೋ, ಎಂತಿಂದ ದೇವಗಳು ನನಗೆ ಭೇಟಿ ಕೊಡ್ತಾವು.
ಹೆಣ್ದೇವು ಏನು ಗಂಡ ದೆವ್ವ?
ಎರಡು ದೇವಗಳು ಹೆಚ್ಚಾಗಿ ಹೆಣ್ಣು ದೇವನ ನಮಗಾಗಿ ಬಂದವು. ಅದು ಅಲ್ಲ ಹೇಳ್ತೀನಿ ನಿನಗೆ, ನೀ ಬರ್ಮುಂದ ಹಂಗ ಬರ್ಬೇಡ.
ಮತ್ತೆ ಬತ್ತಲೆ ಆಗಿ ಬರ್ಲೇನು?
ಇಲ್ಲ, 1 ಕ್ವಿಂಟಲ್ ಅಕ್ಕಿ, 1 ಕ್ವಿಂಟಲ್ ಗೋಧಿ, 1 ಪೆಂಟದ ಬೆಲ್ಲ, ಒಂದ್ ಏನಿಲ್ಲ ಅಂದ್ರೆ 10 ಕಿಲೋ ಸಕ್ಕರೆ, ಚಾಪುಡಿ, ಒಂದ್ 4 ಕುರಿ ತೊಂಬ.
ಇದು ಅಂದ್ರೆ ಏನು ಅಂಗಡಿ ಇಡೋ ಒಂದು ಏನು ಅಕ್ಕಿದು?
ಹೇ ಹೇ ಅದೆಲ್ಲ ಬೇಕಾಗುತ್ತ. ಅದು ಅಲ್ಲ 12 ಪುಟಿನ ತಗಡು ತೊಂಬ.
ಯಾಕ ನಿಮ್ಮ ಮಠ ಸೋರಾಗತ್ತದೇನು?
ಮಡಿಚಿ ತಾಯ್ತ ಮಾಡಿ ನಿನ್ನ ಕೊಳ್ಳ ಕಟ್ತೀನಿ.
12 ಫೀಟಿನ ತಾಯ್ತ ಹ್ಯಾಂಗ ಕಟ್ಕೊಳ್ಳೋದು ಅದು ಕೊಳ್ಳಾಗ?
ಹಾ, ಅಡ್ಡ ಕಟ್ಕೊಂಡು ರೋಡ್ ಬಂದ್ ಆಗ್ತದ, ಹಿಂಗ ನೆಟೆನೆ ಹೋಗೋದು.
ಹಿಂಗ ಹಿಡ್ಕೊಂಡ
ಹಾ, ಆಟ ಆಗತ್ತ, ನೀನು ಸುಧಾರಿಸ್ಕೊಂಡು ಹೋಗಿನ ನಡಿ,
ಒಟ್ಟ 12 ಫೀಟಿನ ತಾಯ್ತಿನ ತಾಯ್ತು ಕಟ್ಟವ.
ನಡಿ.
ಅವಿ ಗೊತ್ತಾಗ್ಲಿಲ್ಲ.
ಹಾ, ಗೊತ್ತಾಗ್ಲಿಲ್ಲ ನೋಡ್ರಿ.
ಅಜ್ಜೋರ್ ದೊಡ್ಡ ಮಠ ಇವ್ರದು.
ದೊಡ್ಡ ಮಠ.
ಏ ಇವರು ಕಾಲಿಟ್ಟಲ್ಲಿ ಅವು ಉದ್ಧಾರ ಅವರು.
ಉದ್ಧಾರ.
ಏ ಎಷ್ಟು ಭಕ್ತರಿಗೆ ಉದ್ಧಾರ ಮಾಡಿಲ್ಲ ಅವರು.
ಹೌದಲ್ಲ, ಈಗ ನಮಗೂ ಉದ್ಧಾರ ಮಾಡ್ತಾರ.
ಏ ಮೊನ್ನೆ ಅಕ್ಕಿ ಅನ್ನ ಮಾಡಿದಂತ ಇವ್ರದ ಪವಾಡದು. ಇವೇ ಅದ ನೀವ.
ಏ ಯವ್ವ, ಎಷ್ಟು ನಾಟಕ ಮಾಡ್ತನಲ್ಲ.
ನಾವೊಂದು ಹಂಗೆ ನಾಟಕ ಮಾಡ್ಕೋತ ಹೊಂಟ ನಾವ. ಏನಲ್ಲಿ ಇದು ಅವತಾರ?
ಏ ಏ ನೀ ಯಾಕೆ ಬಂದಿಲ್ಲ ಇಲ್ಲಿ?
ಬಾರ ನಡಬರ್ಕ್ ಬನ್ನಿ. ಬಿಡಲ್ಲ, ನಾ ಮಾಡ್ಕೊಳ್ಳೋ ಈಕಿನ.
ಯಾರು ನೀನ್?
ನಾನು
ನಾವು ನನಗೆ ಬುಕ್ ಆಗ್ಯಾಳಕ್ಕಿ, ನಾ ಮಾಡ್ಕೊಳವ, ನಾನು ನಾ ಹಿಡಿದು ಜಗ್ಗಾಡವ.
ಮಾಡ್ಕೊಳ್ಳೋ ಮಗನ, ನಾ ಮುಟ್ಟಾವ. ಜಗಳ ಬೇಡಲೆ ದೋಸ್ತ, ಇದಕ್ಕೆ ಅಡ್ಡ ಸೀಳಿ ಬಿಡೋಣ. ಹೆಂಗಸರ ಸಲ ಗುದ್ದಾಡಿ ಸಾಯ್ಬಾರ್ದು.
ಹಿಂಗ ಉದ್ದಕ್ಕ. ಹಾ,
ನೀ ಅರ್ಧ ತಗೋ, ನಾ ಅರ್ಧ ತಗೋತೀನಿ.
ಓಚ ನನ್ನ ಮಗನ ಪಾಲ ಮಾಡಿದ್ರೆ 4 ಮಂದಿ ಒಪ್ಕೊಂಡಿರ್ಬೇಕು.
ಹೆಂಗ
ಹಿಂಗ ಹಿಂಗ ಪಾಲ ಮಾಡಿದ್ರೆ ನಿನಗೂ ಉಪಯೋಗ ಇಲ್ಲ, ನನಗೂ ಉಪಯೋಗ ಇಲ್ಲ. ಅಡ್ಡು ಸೀಳುನು ಗುಡ್ಗಾಡ ನೀ ತಗೋ, ನೀರಾವರಿ ನನಗ ಬಿಡು.
ಅಂದ್ರ ನೀರಾವರಿ ನಿನಗ, ಗುಡುಗೋಡ ನನಗ. ಇದಕ್ಕೆ ನನಗೆ ಒಪ್ಪಿಗೆ ಇಲ್ಲ.
ಹಾ, ಹೆಂಗ?
ಒಂದು ಕೆಲಸ ಮಾಡೋನು, ಈಕಿನ ಇಬ್ರು ಮಾಡ್ಕೊಳ್ಳೋನು.
ಹಾ,
ಊರೊಳಗೆ ಒಂದು ಗುಡಿಸಲು ಮಾಡಿ ಇಡೋನು. ಸೇಮ್ ಟು ಸೇಮ್ ಎರಡು ಜೊತೆ ಚಪ್ಪಲಿ ತೊಳೋನು. ನನ್ನ ಚಪ್ಪಲಿ ಹೊರಗಿದ್ರೆ ನೀ ಒಳಗೆ ಬರ್ಬೇಡ, ನಿನ್ನ ಚಪ್ಪಲಿ ಹೊರಗಿದ್ರೆ ನಾ ಒಳಗೆ ಬರ್ದು.
ಮತ್ತ ಇನ್ನೊಬ್ಬ ಸೇಮ್ ಚಪ್ಪಲಿ ಮಾಡ್ಕೊಂಡ್ ಬಂದ್ಬಿಟ್ರ?
ಅವನಿಗೂ ಪಾಳೆ ಹಾಕೋನು.
ಹೌದಾ?
ಅವನು ನಮ್ಮ ಅಣ್ಣತಮ್ಮ ತಿಳಿಯೋದು.
ಏನಿಲ್ಲ, 12 12 ದಿನ ಇಬ್ರು ಆಗ್ತದ, 24 ದಿನ ಇನ್ನು 6 ದಿನ ಉಳಿತದ, ಅವನಿಗೆ ಬಿಡುನು.
ಹಾ, ಹೌದಾ?
ಅದ್ರಾಗ ಒಂದಿನ ಹೆಚ್ಚು ಕಮ್ಮಿ ಆತಂದ್ರೆ ನಿನಗೆ ಮನಿ ಗಿನಿ ಸಾರ್ಸಾಕ ಸ್ವಚ್ಛ ಮಾಡಕ್ ಬೇಕಲ್ಲ. ಏ ನಾ ಮಾಡ್ಕೊಳವಲೆ.
ನಾ ಮಾಡ್ಕೊಳ್ಳ
ಏ ಮಗನ, ಅವ್ರವ್ ಏನ್ ಹೇಳ್ಯಾಳ?
ಏನಂತ
ನೀನ ಮಾಡ್ಕೊಳ್ದಂತ ಹೇಳ್ಯಾಳ.
ಅವ್ರವ್ನ ಹೊಟ್ಟೆಗಿದ್ದಾಗ ಅಪ್ಲಿಕೇಶನ್ ಹಾಕಿನ ಮಗನ
ಮಗನ, ನೀ ಅಪ್ಲಿಕೇಶನ್ ಹಾಕಿದಿ, ನಾ ಸ್ಕ್ಯಾನಿಂಗ್ ತೆಗಿಸಿ ನೋಡಿನಿ, ಇದ ಫಿಗರ್ ಇತ್ತು, ನನಗ್ ಬುಕ್ ಆಗ್ಯದ.
ಈಕಿದು.
ಏ ಬಾರ.
ಓಯ್.